ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇವತ್ತು ಗುರು ಪೌರ್ಣಿಮೆ ಇರೋ ಕಾರಣ ಒಂದು ರೀಡಿಂಗ್ನ ಮಾಡ್ತಾ ಇರುವಂಥದ್ದು. ನಿಮ್ಮ ಪರಿಸ್ಥಿತಿ ಮತ್ತು ಈ ಹುಣ್ಣಿಮೆ ನಂತರ ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ, ಏನು ಆಗೋದ್ರಲ್ಲಿದೆ, ನಿಮಗೆ ಏನು ಏನು ಸರ್ಪ್ರೈಸಸ್ ಕಾ ಬರ್ತಾ ಇರುವಂಥದ್ದು, ಹುಣ್ಣಿಮೆ ನಂತರ ನಿಮ್ಮ ಜೀವನಕ್ಕೆ ಏನು ಬದಲಾವಣೆ ಆಗ್ತಾ ಇರುವಂಥದ್ದು ನೋಡೋಣ ಬನ್ನಿ. ಫಸ್ಟು ಗುರು ಪೌರ್ಣಿಮೆ ಇರೋ ಕಾರಣ ಈ ಕಾರ್ಡು ಬಾ ರಾಘವೇಂದ್ರ ಸ್ವಾಮಿಗಳು ಮತ್ತು ಬಾಬಾ ಎರಡಕ್ಕೂ ಸೇರ್ಕೊಂಡಿರೋದ್ರಿಂದ ಇದು ಎರಡನ್ನೂ ಕೂಡ ಗುರುಗಳ ಮಾರ್ಗದರ್ಶನ ನಿಮಗೆ ಫಸ್ಟು ನಾನು ಹೇಳ್ತಾ ಇರುವಂಥದ್ದು. ಗುರುಗಳು ಫಸ್ಟು ನಿಮಗೆಲ್ಲ ಈ ಹುಣ್ಣಿಮೆ ನಂತರ ನಿಮ್ಮ ಜೀವನಕ್ಕೆ ಏನು ಸಂದೇಶನ ಕೊಡ್ತಾ ಇದ್ದಾರೆ, ಫಸ್ಟು ನಿಮಗೆ ಏನನ್ನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಅಂತ ನೋಡೋಣ. ಗುರುಗಳಿಂದ ಏನು ಆಶೀರ್ವಾದ, ಏನು ಸಂದೇಶ ನಮಗೆ ಫಸ್ಟು ಸಿಗ್ತಾ ಇರುವಂಥದ್ದು ನೋಡೋಣ ಅಂತ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ನಿಮಗೆ ರೆಸೊನೇಟ್ ಆದರೆ ನೀವು ತಗೊಳ್ಳಿ. ಬಾಬಾರಿಂದ ಗುರು ಪೌರ್ಣಿಮೆ ಇರೋ ಕಾರಣ ರಾಘವೇಂದ್ರ ಸ್ವಾಮಿಗಳಿಂದ, ಗುರುಗಳಿಂದ ಏನು ಸಂದೇಶ ಸಿಗ್ತಾ ಇರುವಂಥದ್ದು ನಿಮಗೆ? ಹುಣ್ಣಿಮೆ ಕಳೆದ ನಂತರ ಏನು ಬರುವಂಥದ್ದು, ಏನು ಚೇಂಜ್ ಆಗ್ತಿರುವಂಥದ್ದು, ನೀವು ಆಸೆ ಪಟ್ಟಿರುವಂಥದ್ದು ಏನು? ಸಾಕನ್ಸುತ್ತೆ. ಫಸ್ಟ್ ಬಂದು ನೀವು ನೀವು ಎಲ್ಲರನ್ನೂ ಫಸ್ಟು ರೆಸ್ಪೆಕ್ಟ್ ಕೊಡಬೇಕಾಗಿದೆ. ತುಂಬ ರೆಸ್ಪೆಕ್ಟಲ್ಲಿ ನೀವು ಎಲ್ರಿಗೂ ರೆಸ್ಪೆಕ್ಟನ್ನು ಕೊಡಬೇಕಾಗಿದೆ. ನೀವು ಎಲ್ಲರಲ್ಲೂ ದೇವರನ್ನು ಕಾಣಿ ಅಂತಲೂ ಕೂಡ ಇದೆ. ಒಂದು ಎಲ್ಲ ವಿಚಾರದಲ್ಲೂ ಎಲ್ಲ ಕಡೆಯಲ್ಲೂ ಭಗವಂತ ಇದ್ದೇ ಇರ್ತಾನೆ. ಅವರಿಗೆ ಒಂದು ಗೌರವನ ಕೊಡಿ, ಎಲ್ಲರೂ ಒಂದೇ ಥರ ನೋಡೋದಕ್ಕೆ ಟ್ರೈ ಮಾಡಿ, ರೆಸ್ಪೆಕ್ಟನ್ನು ಕೊಡಿ. ಎಲ್ಲರಲ್ಲೂ ಕೂಡ ಭಗವಂತ ಇದ್ದೇ ಇರ್ತಾನೆ ಅಂತ ಹೇಳ್ತಾ ಇರುವಂಥದ್ದು ಬಂದಿರುವಂಥದ್ದು. ಎವ್ರಿಥಿಂಗ್ ಎಲ್ಲವೂ ಕೂಡ ನಿಮಗೆ ಭಗವಂತ ಇರುವಂಥ ಜಾಗ, ಎಲ್ಲರ ಮನಸ್ಸಲ್ಲೂ ಕೂಡ ಭಗವಂತ ಇರ್ತಾನೆ. ಪ್ಲೀಸ್ ಎಲ್ಲರಿಗೂ ಕೂಡ ಒಂದು ಒಂದೇ ಥರ ರೆಸ್ಪೆಕ್ಟನ್ನು ಕೊಡಿ ಅಂತ ಇರುವಂಥದ್ದು. ಬಾಬಾ ನಿಮಗೆ ಒಂದು ಟೀಚರಾಗಿ ನಿಮ್ಮ ಜೊತೆ ಹೆಲ್ಪ್ ಆಗಿ ಹೆಲ್ಪಿಗೆ ಇರುವಂಥದ್ದು. ಮತ್ತು ಅವರನ್ನು ನಂಬಿ ನೀವು ಬಾ ಬಾಬಾ ಅವರನ್ನು ನಂಬಿ ನಂಬಿಕೆನ ಇಟ್ಕೊಳ್ಳಿ. ಅವ್ರ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ದಲ್ಲಿ ಬಾಬಾ ಅವರು ನಿಮಗೆ ಒಬ್ಬ ಗುರುಗಳ ಮುಖಾಂತರ ಬಂದು ನಿಮಗೆ ಏನು ಸಂದೇಶನ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ ಆ ಸಂದೇಶನ ಕೊಡ್ತಾರೆ. ಬಾಬಾ ನಿಮಗೆ ಏನನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನೀವು ಏನೋ ಒಂದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಬಾಬಾ ಹತ್ರ ಪ್ರೇಯರ್ ಮಾಡ್ತಾ ಇದ್ದೀರಾ, ಬಟ್ ಅದಕ್ಕಿಂತ ಚೆನ್ನಾಗಿರುವಂಥದ್ದು ಬಾಬಾ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ, ಬಾಬಾ ನಿಮಗೆ ಕೊಡೋದ್ರಲ್ಲಿ ಇದ್ದಾರೆ. ಮತ್ತು ಬಾಬಾ ಕಡೆಯಿಂದ ಈ ಮಂತಲ್ಲಿ ಅಂದರೆ ಗುರು ಪೌರ್ಣಮಿ ನಂತರ ನಿಮಗೆ ಒಂದು ಗಿಫ್ಟ್ ಬರೋದ್ರಲ್ಲಿ ಇದೆ. ಬಾಬಾ ಕಡೆಯಿಂದ ಒಂದು ಗ್ರ್ಯಾಂಡ್ ವಿಶಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಒಂದು ಪ್ರೇಯರ್ ಮಾಡಿ ಪ್ರೇಯರ್ ಮಾಡಿದ ಮುಖಾಂತರ ನಿಮಗೆ ಬಾಬಾ ಕಡೆಯಿಂದ ಒಂದು ಗಿಫ್ಟ್ ಬರುವಂಥದ್ದು ಕಾಣಿಸ್ತಿದೆ, ವಿಶಸ್ ಬರುವಂಥದ್ದು, ನೀವು ಅಂದ್ಕೊಂಡಿರೋ ಥರ ಒಂದು ಸರ್ಪ್ರೈಸ್ನೆಸ್ ನಿಮ್ಮ ಜೀವನಕ್ಕೆ ಬರುವಂಥದ್ದು. ಅವರು ಒಂದು ಗಿಫ್ಟ್ ಮುಖಾಂತರ ನಿಮಗೆ ಅದನ್ನು ಕೊಡ್ತಾ ಇರೋದು. ನೀವೇನು ಪ್ರೇಯರ್ ಮಾಡಿದ್ದೀರಾ ಅದು ನಿಮಗೆ ಸಿಗ್ತಾ ಇರುವಂಥದ್ದು ಈ ಹುಣ್ಣಿಮೆ ನಂತರ. ಹುಣ್ಣಿಮೆ ಆದಮೇಲೆ. ಮತ್ತು ಕೆಲವರು ಇಲ್ಲಿ ಬಾಬಾನ ನಂಬ್ತಾ ಇಲ್ಲ, ನೀವು ಗುರುಗಳನ್ನು ನಂಬ್ತಾ ಇಲ್ಲ, ನೀವು ಆ ಗುರುಗಳನ್ನು ನಂಬಿ, ನೀವು ಗುರುಗಳನ್ನು ನಂಬಿದ್ದಲ್ಲಿ ಎಲ್ಲ ಸಕ್ಸಸ್ಸನ್ನು ಕಾಣ್ತೀರಾ ಅಂತಲೂ ಇದೆ. ಕೆಲವರು ದಯವಿಟ್ಟು ಗುರುಗಳನ್ನು ನಂಬ್ತಾ ಇಲ್ಲ ಅಂತಲೂ ಇಲ್ಲಿ ಇದೆ. ಅವ್ರ ಮೇಲೆ ಅನುಮಾನನ ಪಡಬೇಡಿ ನೀವು ಅಂತಲೂ ಕೂಡ ಬಂದಿರುವಂಥದ್ದು. ನಿಮ್ಮ ಮನೆ ಸುತ್ತಮುತ್ತ ಒಂದು ಸ್ವಲ್ಪ ಕ್ಲೀನಾಗಿ ಇಟ್ಕೊಳ್ಳಿ, ಪಾಸಿಟಿವ್ ಆಗಿ ಇಟ್ಕೊಳ್ಳಿ, ಎನರ್ಜಿನ ನಿಮ್ಮ ಪಾಸಿಟಿವ್ ಎನರ್ಜಿನ ಇಟ್ಕೊಳ್ಳಿ ಅಂತ ಇದೆ. ಸುತ್ತಮುತ್ತ ಕ್ಲೀನಾಗಿ ಇಟ್ಕೋಬೇಕಾಗಿದೆ. ಮತ್ತು ಏನೋ ಒಂದು ನೀವಿರುವಂಥ ಪ್ಲೇಸು ನೆಗೆಟಿವಿಟಿಯಿಂದ ಕೂಡಿರುವಂಥದ್ದು, ನೀವು ಸುತ್ತಮುತ್ತ ಇರುವಂಥ ಜಾಗ, ಇರುವಂಥ ಮನೆ ನೆಗೆಟಿವಿಟಿ ಇಂದ ಇರುವಂಥದ್ದು ಪಾಸಿಟಿವ್ ಆಗಿ ಇಟ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮನೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ದಯವಿಟ್ಟು ಪಾಸಿಟಿವ್ ಆಗಿ ಇಟ್ಕೊಳ್ಳಿ ಅಂತ ಬಂದಿದೆ. ಹುಣ್ಣಿಮೆ ನಂತರ ಬಾಬಾ ಅವರಿಂದ ಇಷ್ಟು ಸಂದೇಶಗಳು ನಿಮಗೆ ಸಿಕ್ಕಿರುವಂಥದ್ದು, ಗುರುಗಳಿಂದ ಇಷ್ಟು ಸಂದೇಶಗಳು ಸಿಕ್ಕಿರುವಂಥದ್ದು ನಿಮಗೆ. ಮತ್ತು ನಿಮಗೆ ಇದಾದ ನಂತರ ಹುಣ್ಣಿಮೆ ನಂತರ ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ, ಗುರು ಪೌರ್ಣಿಮೆ ದಿನ ಏನು ಬರ್ತಾ ಇದೆ ನೋಡೋಣ. ಗುರು ಪೌರ್ಣಿಮೆ ದಿನ ಇಲ್ಲಿ ನೀವು ಹುಣ್ಣಿಮೆಯಲ್ಲಿ ಗುರುಗಳ ದರ್ಶನನ, ಗುರು ಪೌರ್ಣಿಮೆ ದಿನ ಗುರುಗಳ ದರ್ಶನನ ಮಾಡಿ ಅಂತಲೂ ಕೂಡ ಬಂದಿರುವಂಥದ್ದು. ಅವರ ದರ್ಶನನ ತಗೊಳ್ಳಿ, ನೀವು ಮಾಡುವಂಥ ಕೆಲಸದಲ್ಲಿ ಒಂದು ಯಶಸ್ಸನ್ನು ಪಡಿಬೋದು ಅಂತ ಇದೆ. ಮತ್ತು ಇಲ್ಲಿ ನೀವು ಏನನ್ನ ಏನನ್ನ ಹೇಳ್ತಾ ಇದ್ದೀರಾ, ಏನನ್ನ ಅಂದ್ಕೊಂಡಿದ್ದೀರಾ ನೀವು ಒಂದು ಅಭಿವೃದ್ಧಿಗಾಗಿ, ಒಂದು ನಿಮ್ಮ ಜೀವನಕ್ಕೆ ಒಂದು ಮುಂದೆ ನಾನು ಅಭಿವೃದ್ಧಿ ಆಗ್ತೀನಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ, ಇಲ್ಲಿ ಆಗುವಂಥದ್ದು ಮುಂದೆ ನಿಮ್ಮ ಜೀವನಕ್ಕೆ ಅಭಿವೃದ್ಧಿ ಬರ್ತಾ ಇರುವಂಥದ್ದು ಇಲ್ಲಿ ಇದೆ. ನಿಮ್ಮ ಜೀವನಕ್ಕೆ ಕಷ್ಟಗಳೆಲ್ಲ ಪರಿಹಾರ ಆಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಅಭಿವೃದ್ಧಿನ ಕಾಣ್ತಾ ಇದ್ದೀರಾ. ನೀವು ಮೆಡಿಟೇಷನ್ ಮಾಡಿ, ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಮೆಡಿಟೇಷನ್ ಮಾಡೋ ಮುಖಾಂತರ ನಿಮಗೆ ಒಂದು ಸಜೆಷನ್ ಸಿಗುವಂಥದ್ದು ಮತ್ತು ಯೋಚನೆ ಮಾಡುವಂಥ ಕೆಪಾಸಿಟಿ ನಿಮಗೆ ಬರುವಂಥದ್ದು. ನಿರ್ಧಾರಗಳನ್ನು ತಗೋಬೇಕಾದ್ರೆ ಸರಿಯಾಗಿ ನಿರ್ಧಾರಗಳನ್ನು ತಗೊಳ್ಳುವಂಥದ್ದು ಆಗ್ ಆಗುತ್ತೆ. ಅದರಿಂದ ನೀವು ಮೆಡಿಟೇಷನ್ ಮಾಡಿ ಅದರಿಂದ ನಿಮಗೆ ಒಂದು ಸ್ವಲ್ಪ ಹೆಲ್ಪ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀವು ತುಂಬ ಒಳ್ಳೆಯವರಿದ್ದೀರಾ ಮತ್ತು ತುಂಬ ಏನಂದರೆ ತುಂಬ ಇನ್ನೋಸೆನ್ಸ್ ಕೂಡ ಇರುವಂಥದ್ದು. ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯದಾಗಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು. ಕತ್ತಲಿಂದ ನನ್ನ ಜೀವನ ಬೆಳಕಾಗುತ್ತೆ ಅನ್ನೋದ್ರ ಕಡೆ ಗಮನನ ಕೊಟ್ಟಿರುವಂಥದ್ದು. ನೀವು ಕಾಯ್ತಾ ಇರುವಂಥದ್ದು ತುಂಬ ಪೇಷನ್ಸಿಂದ ಕಾಯ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಕಾಯ್ತಾ ಇರೋದ್ರಿಂದ ನೀವು ನಿಮಗೆ ಒಂದು ನ್ಯೂ ಸ್ಟಾರ್ ಅಂದರೆ ಒಂದು ಬದಲಾವಣೆ, ಒಂದು ಒಳ್ಳೆ ರೀತಿಯಲ್ಲಿ ಬದಲಾವಣೆ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಯಾರೆಲ್ಲ ತುಂಬ ಜನ ನಿಮ್ಮ ಅಭಿವೃದ್ಧಿಗಾಗಿ ಇಷ್ಟು ದಿನ ಪೇಷನ್ಸಿಂದ ಕಾಯ್ತಾ ಇದ್ದೀರಾ, ಅವರಿಗೆ ಒಂದು ಬದಲಾವಣೆಗಳು ಬರ್ತಾ ಇರುವಂಥದ್ದು ಇಲ್ಲಿ ಬದಲಾವಣೆಗಳು ಬರ್ತಾ ಇದೆ. ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯಾಗಿ ಬದಲಾವಣೆ ಆಗ್ತಾ ಇರುವಂಥದ್ದು. ಒಂದು ಸ್ಟಾರ್, ನಿಮ್ ನ್ಯೂ ಸ್ಟಾರ್ is coming ಅಂತ ಇದೆ. ನಿಮ್ಮ ಜೀವನಕ್ಕೆ ಒಂದು ಬದಲಾವಣೆ, ಒಂದು ಸ್ಟಾರ್ ಬರುವಂಥದ್ದು, ಬದಲಾಗುವಂಥದ್ದು ಕಾಣಿಸ್ತಿದೆ. ನೀವು ನೀವು ನಂಬಿರುವಂಥ ದೇವರಿಗೆ, ನೀವು ನಂಬಿರುವಂಥ ಗುರುಗಳಿಗೆ ಸರೆಂಡರ್ ಆಗಿ, ನಿಮ್ಮ ನೀವು ಸರೆಂಡರ್ ಆಗಿದ್ದಲ್ಲಿ ಈ ಹುಣ್ಣಿಮೆ ಅಷ್ಟರಲ್ಲಿ, ಈ ಹುಣ್ಣಿಮೆ ನಂತರ ಒಂದು ನಿಮ್ಮ ಜೀವನ ಬದಲಾವಣೆಗಳನ್ನು ಕಾಣುತ್ತೆ. ಇದಾದ ನಂತರ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ಇಟ್ಕೊಂಡಿದ್ದೀರಾ ಅದು ಬದಲಾವಣೆ ಆಗ್ತಾ ಇದೆ, ಅಭಿವೃದ್ಧಿಯನ್ನು ಕಾಣ್ತಾ ಇರುವಂಥದ್ದು. ಡಿವೈನ್ಗೆ ಸರೆಂಡರ್ ಆಗಿ, ನೀವು ನಂಬಿರುವಂಥ ದೇವರಿಗೆ ಸರೆಂಡರ್ ಆಗಿ ಅವರನ್ನು ಪ್ರಾರ್ಥನೆ ಮಾಡಿ, ಆ ಡೌಟನ್ನು ಪಡಬೇಡಿ. ನೀವು ಇಲ್ಲಿ ನೀವು ಸರೆಂಡರ್ ಆಗಿರೋ ಮುಖಾಂತರ ನಿಮ್ಮ ಜೀವನಕ್ಕೆ ಒಂದು ಬದಲಾವಣೆಗಳು ಬರ್ತಾ ಇದೆ. ಇಲ್ಲಿ ಹೇಳ್ತಾ ಇರುವಂಥದ್ದು ನಿಮ್ಮ ಅಭಿವೃದ್ಧಿಗಾಗಿ ಒಂದು ಒಳ್ಳೆಯ ನಿರ್ಧಾರಗಳನ್ನು ತಗೊಳ್ಳಿ ಅಂತ ಬಂದಿರುವಂಥದ್ದು. ಯಾರಿಲ್ಲಿ ಕೆಲವರು ಕಾಯ್ತಾ ಇದ್ದೀರಾ, ತುಂಬ ಪೇಷನ್ಸ್ ಇದ್ದ ಇದ್ದೀರಾ, ನೋವಲ್ಲಿ ಇರುವಂಥದ್ದು, ತುಂಬಾ ತುಂಬ ದಿನಗಳಿಂದ ನೋವಾಗಿರುವಂಥದ್ದು. ಆದ್ರೂ ಕೂಡ ಒಂದು ಸ್ವಲ್ಪ ಜನ ಇಲ್ಲಿ ತುಂಬ ತಾಳ್ಮೆಯಿಂದ ಇರುವಂಥದ್ದು, ನನ್ನ ಜೀವನದಲ್ಲೂ ಒಂದು ಹೊಸ ಬೆಳಕು ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರುವಂಥದ್ದು ಇಲ್ಲಿ ತುಂಬ ಜನ ಇಲ್ಲಿ ಇರುವಂಥದ್ದು. ಅವರಿಗೆ ಒಂದು ಜೀವನದಲ್ಲಿ ಒಂದು ಬದಲಾವಣೆ ಆಗ್ತಾ ಇದೆ, ಬದಲಾವಣೆನ ಕಾಣ್ತಾ ಇದ್ದೀರಾ. ನೀವು ನಂಬಿರುವಂಥ ಶಕ್ತಿಗೆ ಸರೆಂಡರ್ ಆಗಿ ಪ್ರಾರ್ಥನೆ ಮಾಡಿ, ಪೂಜೆನ ಮಾಡಿ. ಆದಷ್ಟು ನೀವು ನಿಮ್ಮ ನಂಬಿರುವಂಥ ಶಕ್ತಿಗಳು ಮತ್ತು ಮನೆ ದೇವರುಗಳನ್ನು ಬಿಡಬೇಡಿ, ಅವ್ರಿಗೆ ಪೂ ಪೂಜೆನ ಕೊಡಿ ಅಂತ ಇಲ್ಲಿ ಬರ್ತಾ ಇರುವಂಥದ್ದು. ಅವರನ್ನು ನಂಬಿದಲ್ಲಿ ನೀವು ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುವಂಥದ್ದು. ಇಲ್ಲಿ ಹುಣ್ಣಿಮೆ ಹುಣ್ಣಿಮೆ ನಂತರ ನಿಮ್ಮ ಜೀವನಕ್ಕೆ ತುಂಬ ಬದಲಾವಣೆಗಳು ಆಗುತ್ತೆ. ಆದಷ್ಟು ಏನಾದರೂ ನಿಮಗೆ ಅನಿಸಿದರೆ ನಾಳೆ, ಇದು ಪರ್ಸ್ನಲಾಗಿ ನನಗೆ ಬರ್ತಾ ಇರುವಂಥದ್ದು, ನಾಳೆ ನಿಮ್ಮ ಮನೆ ದೇವರಿಗೆ ನಿಮ್ಮ ಕೈಲಿ ಆದಷ್ಟು ಹೋಗೋದಕ್ಕೆ ಟ್ರೈ ಮಾಡಿ, ಇಲ್ಲ ಮನೆಯಲ್ಲೇ ಒಂದು ಪ್ರಾರ್ಥನೆನ ಮಾಡ್ಕೊಳ್ಳಿ. ಅವರಿಂದ ನಿಮಗೆ ಏನೋ ಒಂದು ಹೆಲ್ಪ್ ಆಗುತ್ತೆ ಅಂತ ಅನ್ನಿಸ್ತಾ ಇರುವಂಥದ್ದು ಇಲ್ಲಿ ನನಗೆ ಕಾಣಿಸ್ತಾ ಇದೆ. ಅಲ್ಲಿಗೆ ಹೋಗಿ ಬನ್ನಿ, ಇಲ್ಲ ಅಲ್ಲಿಗೆ ಹೋದ ನಂತರ ನಿಮ್ಮ ಜೀವನಕ್ಕೆ ಏನೋ ಒಂದು ಬದಲಾವಣೆ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಬದಲಾವಣೆಗಳು ಆಗುವಂಥದ್ದು ಇಲ್ಲಿ ಇದೆ. ಮತ್ತು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲನ್ನು ಮಾಡಬೇಕಾಗಿದೆ. ಇಲ್ಲಿ ಅಭಿವೃದ್ಧಿಗಾಗಿ ಬೇರೆ ಬೇರೆ ಕೆಲಸಗಳಿಗೆ ಕೈ ಹಾಕೋದಕ್ಕೆ ಹೋಗಬೇಡಿ ದಯವಿಟ್ಟು. ಅದನ್ನು ಯೋಚನೆ ಮಾಡಿ, ನೀವು ಆಲೋಚನೆ ಮಾಡಬೇಕಾಗಿದೆ, ಯೋಚನೆಗಳನ್ನು ಮಾಡಬೇಕಾಗಿದೆ. ಮೆಡಿಟೇಷನ್ ಮಾಡಿ, ಅದರಿಂದ ನಿಮಗೆ ಒಂದು ಆನ್ಸರ್ ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಆನ್ಸರ್ ಸಿಗುವಂಥದ್ದು ನಿಮ್ಮ ಜೀವನಕ್ಕೆ ಒಂದು ನೀವು ನಂಬಿರುವಂಥ ಡಿವೈನ್, ನೀವು ನಂಬಿರುವಂಥ ದೇವರು ನಿಮಗೆ ತುಂಬ ಸಪೋರ್ಟನ್ನು ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಬಂದಿರುವಂಥದ್ದು. ಏಂಜಲ್ ಏನು ಆನ್ಸರ್ನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಏಂಜಲ್ ಕಡೆಯಿಂದ ನಿಮಗೆ ಏನು ಬರ್ತಾ ಇದೆ ಇದಾದ ನಂತರ? ನಂಬರ್ ಒನ್, ನಂಬರ್ ಟೂ ಇದೆ. ಇದರಲ್ಲಿ ಚೂಸ್ ಮಾಡ್ಕೊಳ್ಳಿ, ನಿಮಗೆ ಯಾವುದು ಬೇಕು ಅಂದರೆ ಅದನ್ನು ಚೂಸ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. Number one, number two. It's a first ನಿಮ್ಮನ್ನು ನೀವು ನಂಬಬೇಕು ಅಂತ ಬಂದಿರುವಂಥದ್ದು. ಫಸ್ಟು ನೀವು ನಂಬಬೇಕಾಗಿದೆ ನಿಮ್ಮನ್ನು ನೀವು. ಮತ್ತು ನೀವು ಕೆಲವರು ನಿಮ್ಮ ಮನಸ್ಸಲ್ಲಿ ಗೊಂದಲಗಳನ್ನು ಇಟ್ಕೊಂಡಿರುವಂಥದ್ದು, ಆ ಗೊಂದಲಗಳಿಂದ ಹೊರಗಡೆ ಬರಬೇಕು ಅಂತ ಅಂದರೆ ಫಸ್ಟು ನೀವು ಅವ್ರ ಹತ್ರ ಶೇರ್ ಮಾಡಬೇಕಾಗಿದೆ, ಅವ್ರ ಹತ್ರ ನೀವು ಹೇಳ್ಕೋಬೇಕಾಗಿದೆ. ನೀವು ಯಾರಿಗೂ ಏನೋ ಒಂದು ಹೇಳಬೇಕು ಅಂತ ಕಂಟ್ರೋಲ್ ಮಾಡ್ತಾ ಇದ್ದೀರಾ, ಆದರೆ ಹೇಳೋದಕ್ಕೆ ಆಗದೇನೂ ಕೂಡ ಇರುವಂಥದ್ದು. ಇಲ್ಲಿ ಕ್ಲಿಯರಾಗಿ ಹೋಗಿ ಮಾತಾಡಿ, ಕ್ಲಿಯರಾಗಿ ಹೋಗಿ ಅವ್ರ ಹತ್ರ ಹೇಳಿ ಅಂತ ಕೂಡ ಬಂದಿರುವಂಥದ್ದು. ಅವ್ರ ಹತ್ರ ಹೇಳಿದ್ದಲ್ಲಿ ನಿಮ್ಮ ಮನಸ್ಸಲ್ಲಿರುವಂಥ ಗೊಂದಲಗಳು ಕೂಡ ಕಡಿಮೆ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. Thank you so much, ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ರೀಡಿಂಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much, ಎಲ್ಲರಿಗೂ ಧನ್ಯವಾದಗಳು.